ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಸ್ವಾಗತ ಕೋರುತ್ತಾ, ನನ್ನ ಹೆಸರು ಶಶಾಂಕ್ ನಾಯಕ್ ಅಂತೇಳಿ, ಶ್ರೀರಾಮ ಸೇನೆ ಯಾದಗಿರಿ ಜಿಲ್ಲಾಧ್ಯಕ್ಷ.
ಈ ಪತ್ರಿಕಾಗೋಷ್ಠಿ
ಈ ಪತ್ರಿಕಾಗೋಷ್ಠಿಯ ವರದಿಯನ್ನು ಮುಂದೆ ನಮ್ಮ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ, ಶ್ರೀರಾಮ ಸೇನೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರಾದ ವಿಜಯ್ ಪಾಟೀಲ್ ಅವರು ನಡೆಸಿಕೊಡ್ತಾರೆ.
ಎಲ್ಲ ಪತ್ರಕರ್ತ ಮಿತ್ರರಿಗೆ ನಮಸ್ಕಾರ ಹೇಳ್ತಾ, ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಶ್ರೀ ಚನ್ನವೀರ ದೇವರು ಸೊಪ್ಪಿಮಠ ಯಾದಗಿರಿ ಮತ್ತು ಈ ಪತ್ರಿಕಾಗೋಷ್ಠಿಯ ಕೇಂದ್ರ ಬಿಂದು ಅನ್ಯಾಯಕ್ಕೊಳಗಾದಂಥ ಮಾನಪ್ಪ ಹಡಪದ್ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಶಶಾಂಕ್ ನಾಯಕ್ ಮತ್ತು ನಾನು ವಿಜಯ್ ಪಾಟೀಲ್, ಕಲ್ಯಾಣ ಕರ್ನಾಟಕ ಅಧ್ಯಕ್ಷ. ಈ ಪತ್ರಿಕಾಗೋಷ್ಠಿ ಕರೆಯ ಉದ್ದೇಶ ಏನಂತಂತಂದರೆ, ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಯಾವ ರೀತಿ ದಾದಾಗಿರಿ ನಡೆದಿದೆ ಅಂಥೇಳಿ ಒಂದು ಉದಾಹರಣೆ ಇವತ್ತು ನಮ್ಮ ಕಣ್ಣೆದುರಿಗಿದೆ. ಈ ಪತ್ರಿಕಾಗೋಷ್ಠಿ ಮಾನಪ್ಪ ಹಡಪದ್ ಅಂಥೇಳಿ ಒಬ್ಬ ಸಣ್ಣ ಸಮಾಜದ ವ್ಯಕ್ತಿಯ ಮೇಲೆ ಶಾಪೂರಿನ ನಗರಸಭೆ ಸದಸ್ಯನಿಂದ ಆ ಒಂದು ಏನು ಮಾನಪ್ಪ ಹಡಪದ ಸೇರಿದ ಜಮೀನಿನ ಜಮೀನನ್ನು ಬೆದರಿಕೆ ಮುಖಾಂತರ ರಿಜಿಸ್ಟ್ರ್ ಮಾಡ್ಬೇಕಂಥೇಳಿ ಶಾಪೂರ್ನ ಓಪನ್ ಆಗಿ ಇವತ್ತು ಸಾರ್ವಜನಿಕರ ಮುಂದೆ ಮಾನಪ್ಪ ಅವರಿಗೆ ಬೆದರಿಕೆ ಹಾಕುವಂಥ ಏನು ಆ ಹೊಲ ಜಮೀನನ್ನು ನನಗೆ ರಿಜಿಸ್ಟರ್ ಮಾಡ್ಬೇಕಂತ ಹೇಳಿ ಓಪನ್ ಆಗಿ ಇವತ್ತು ಶಾಪೂರ್ ನಗರದಲ್ಲಿ ಬೆದರಿಕೆ ಹಾಕ್ತಾ ಇದ್ದಾರೆ. ಇವತ್ತು ಕಾನೂನು ಚೌಕಟ್ಟಿನಲ್ಲಿ, ಸಂಪೂರ್ಣ ಕಾನೂನು ಚೌಕಟ್ಟಿನಲ್ಲಿ ಸಂಪೂರ್ಣ ಆ ಜಮೀನು ಮಾನಪ್ಪ ಅವ್ರ ಹೆಸರು ಮೇಲಿದೆ.
ಎಂಕಮ್ಮ.
ಎಂಕಮ್ಮ ಯಾರು?
ಮಾನಪ್ಪ.
ಎಂಕಮ್ಮ ಮಾನಪ್ಪ ಅವರ ಧರ್ಮಪತ್ನಿಯ ಹೆಸರು ಮೇಲಿದೆ.
ಎಂಕಮ್ಮನ ಹೆಂಡತಿ.
ಆ ಧರ್ಮಪತ್ನಿಯ ಹೆಸರು ಮೇಲಿರೋಂಥ ಜಮೀನನ್ನು ನನ್ನ ಹೆಸರಿಗೆ ನೀವು ರಿಜಿಸ್ಟರ್ ಮಾಡ್ಬೇಕಂಥೇಳಿ ಇವತ್ತು ಮಾನಪ್ಪ ಅವರ ಒಂದು ಹಡಪದ ಸಮಾಜದ ಕುಟುಂಬಕ್ಕೆ ಬೆದರಿಕೆ ಇದೆ. ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಅಧಿಕಾರಿಗಳಿಗಾಗಿರ್ಬೋದು, ಪೊಲೀಸ್ ಇದ ಇಲಾಖೆಗಾಗಿರ್ಬೋದು, ಇವತ್ತು ಮಾನಪ್ಪ ಅವ್ರದ್ದು ಕಾನೂನು ಚೌಕಟ್ಟಿನಾಗ ತಪ್ಪಿತ್ತಂದರೆ ಮಾನಪ್ಪ ಅವ್ರ ತಪ್ಪಂಥೇಳಿ, ಒಂದು ವೇಳೆ ಎದುರಿನವರು ಇವ್ರ ಮೇಲೆ ದಾದಾಗಿರಿ ಗುಂಡಾಗಿರಿ ಏನು ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕಂಥೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಈ ಯಾದಗಿರಿ ಜಿಲ್ಲೆ ಅಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಇವತ್ತು ಸಣ್ಣ ಸಮಾಜದವರು ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ಜೀವನ ಮಾಡಬೇಕೋ ಮಾಡಬಾರ್ದು, ಇವತ್ತು ಈ ಪರಿಸ್ಥಿತಿ ಇವತ್ತು ಯಾದಗಿರಿ ನಗರದಾಗ, ಯಾದಗಿರಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಇವತ್ತೆಲ್ಲ ಡಾಕ್ಯುಮೆಂಟ್ಸ್ ಆ ಜಮೀನಿಗೆ ಸಂಬಂಧಪಟ್ಟಂಥ ಎಲ್ಲ ಕಾಗದ ಪತ್ರಗಳು ಇವತ್ತು ಮಾನಪ್ಪ ಅವ್ರ ಹತ್ರ ಇದೆ. ಈ ಈ ಜಮೀನು ವಿವಾದ ಹೆಂಗೆ ಏನು ಅಂಥೇಳಿ ಸವಿಸ್ತರವಾಗಿ ಮಾನಪ್ಪ ಅವರು ಈಗ ತಮಗೆಲ್ಲರಿಗೂ ತಿಳಿಸ್ತಾರೆ. ಹೇಳಿ.
ಶಹಾಪುರ ತಾಲೂಕಿನ ನಂದಳ್ಳಿ ಕೆರೆ ಕೆ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ನಾಲ್ಕು ಒಂದು ಈ ಆಸ್ತಿ ಹಾಲ್ಬಾವಿ ರಸ್ತೆಗೆ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯಾಗಿರುವುದು ಮೇಲ್ನೋಟಕ್ಕೆ ಕಂಡುಬರ್ತದೆ. ಈ ಆಸ್ತಿಯ ಮೂಲ ಮಾಲೀಕರಾದ ಸಾವಿರದ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ಯಮನಪ್ಪ ತಂದೆ ಮಾರ್ತಂಡಪ್ಪ ಹಡ್ಪದ್ ಇವ್ರ ಹೆಸ್ರಿಗೆ ಪಟ್ಟೆದಾರರಾದರು. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಿಂದ ಪಟ್ಟೆದಾರರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಮಗ ಮೊಮ್ಮಗನ ಹೆಸರಿನಿಂದ ಟ್ರಾನ್ಸ್ಫರ್ ಆಯಿತು. ಅವ್ರ ಮರಣದ ನಂತರ ಅವ್ರ ಮರಣದ ನಂತರ ಟ್ರಾನ್ಸ್ಫರ್ ಆದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ರೀತಿಯಿಂದ ದಾಖಲಾತಿಗಳನ್ನು ಕಾನೂನು ಮಾರ್ಗವಾಗಿ ಪಡೆಯುವ ಸಮಯದಲ್ಲಿ ಅವರು ಯಾವುದೇ ರೀತಿಯಿಂದ ತಕರಾರು ಮಾಡಲಿಲ್ಲ. ಇವತ್ತು ಈ ಆಸ್ತಿ ಈ ಯಮನಪ್ಪನ್ಲಿಂತ ಈ ಆಸ್ತಿ ಯಮನಪ್ಪ ಮಾರ್ತಂಡಪ್ಪನ್ಲಿಂತ ಹಣಮಂತಪ್ಪಗಾಯಿತು. ಹಣಮಂತಪ್ಪನ ನಂತರ ಶಿವಾಜಿ ಹಡಪದಗಾಯಿತು. ಶಿವಾಜಿ ಹಡಪದವರು ನನ್ನ ಹೆಂಡತಿಗೆ ಜಿ ವಿ ಪಿ ಮಾಡಿಕೊಟ್ರು. ಕಾನೂನುಬದ್ಧವಾಗಿ ಶಾಪೂರು ಉಪನೋಂದಣಿ ಕಚೇರಿಯಲ್ಲಿ ಜಿ ವಿ ಪಿ ಮಾಡಿಕೊಟ್ರು. ಜಿ ವಿ ಪಿ ಪ್ರಕಾರವಾಗಿ ನಾವು ಫಾರಮ್ ನಂಬರ್ ಟೆನ್ ಮಾಡಿ ಅದರ ನಂತರ ಪಾಣಿ ಮಾಡಿಕೊಂಡು ಖರೀದಿ ಪತ್ರ ಮಾಡಿದ್ದೀವಿ. ಇದು ಕಾನೂನುಬದ್ಧ. ಇದರಲ್ಲಿ ಯಾವುದೇ ರೀತಿಯಿಂದ ಒಂದು ಅಕ್ಷರ ಸಹ ಕಾನೂನು ತಪ್ಪಿದಂಥ ಉದಾಹರಣೆಗಳು ಈ ದಾಖಲಾತಿಗಳಿಲ್ಲ. ಈ ಕಾನೂನುಬದ್ಧ ದಾಖಲೆಗಳು ತಪ್ಪಿದಲ್ಲಿ ತಾವು ಕಾನೂನು ಮಾರ್ಗದ ಮೂಲಕ ತಾವು ಏನಾದರೂ ನಮ್ಮ ಮ್ಯಾಗ ಕ್ರಮ ಜರುಗಿಸ್ಬೋದು. ಅದನ್ನು ಬಿಟ್ಟು ಮಾನಪ್ಪನ ಮನೆಯಲ್ಲಿ ಅದ, ಮಾನಪ್ಪ ಏನು ಮಾಡ್ತಾನೆ, ಮಾನಪ್ಪಗೆ ನೋಡಿಲ್ಲೇನು, ಗಾಡ್ಯಾಗ ಹಾಕ್ಯಂಬರ್ತೀವಿ, ಕೊಲೆ ಮಾಡ್ತೀವಿ. ಇದು ಯಾವುದೇ ರೀತಿಯಿಂದ ಮಾನಪ್ಪ ಹಡಪದ್ ಎರಡು ಸಾವಿರ ಐದರ್ಲಿಂತನೂ ಅಂಜಿಲ್ಲ. ಇವತ್ತು ಈ ಪತ್ರಿಕಾ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾನು ಅಂಜಿಲ್ಲ, ಅಂಜೋ ವ್ಯಕ್ತಿನೂ ಅಲ್ಲ. ನನ್ನದು ಏನಪ್ಪ ಅಂತಂದ್ರೆ ಇದು ನಮ್ಮ ಆಸ್ತಿ ಅದ, ನಮ್ಮ ಮುತ್ತಿಯವರ ಆಸ್ತಿ ಅದ. ಕಾನೂನುಬದ್ಧ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿವಿ, ಇದು ನಮ್ಮ ಆಸ್ತಿ ಅದ. ವಿನಾಕಾರಣ ನಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಬಾರ್ದು. ತೊಂದರೆ ಕೊಟ್ಟರೆ ನನ್ನ ಮನೆ ಮ್ಯಾಗ, ನನ್ನ ಮ್ಯಾಗ, ನನ್ನ ಕುಟುಂಬದ ಮ್ಯಾಗ ಹಲ್ಲೆ ಆದ್ರೆ ಈ ಅಂಬಲಪ್ಪ ನಗರಸಭೆ ಸದಸ್ಯರು ವಾರ್ಡ್ ನಂಬರ್ ಒಂದು ಶಾಪೂರ್ ಅವರ ಜೊತೆ ಸುಮಾರು ನಾಲ್ಕು ಜನರ ಗುಂಪಾದ. ಆ ಗುಂಪು ನನ್ನ ಬಗ್ಗೆ ಈ ಸದ್ಯ ಶಾಪುರದಲ್ಲಿ ತಿರುಗಾಡಿ ನನ್ನ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ಲಕತ್ತಾರ. ಮತ್ತು ಇದ್ರ ಮೂಲ ಮಾಲೀಕರಾದಂಥ ಶಿವಾಜಿ ಹನುಮಂತಪ್ಪ ಹಕೀಮ್ ಅವ್ರ ಮನೆ ಯಾದಗಿರಿಯಲ್ಲಿ ಇರ್ತದೆ. ಯಾದಗಿರಿಗೂ ಕೂಡ ಬಂದು ಇಪ್ಪತ್ತೈದರಿಂದ ಮೂವತ್ತು ಮಂದಿ ಬಂದು ಆತಗೆ ಕೂಡ ಹೇಳಿ ಹೋಗ್ಯಾರ, ಅವ್ರಿಗೆ ನೀವು ಹೇಳು ಅವ್ರು ಮಾಡ್ತಾರಂತ.
ಇವತ್ತು ನಾವು ಜಿ ವಿ ಪಿ ಮಾಡ್ಕೊಂಡಿವಿ ಕಾನೂನುಬದ್ಧ. ನಾವು ಶಿವಾಜಿ ಸರ್ ಹೇಳಿದ್ರು, ನಮ್ಮ ಮುತ್ತೆ ಹೇಳಿದ್ರು ನಾವು ಮಾಡೋದಲ್ಲ, ನಾವು ಕೂಡ ಮಾಡೋದಲ್ಲ. ಇದು ಕಾನೂನುಬದ್ಧ ಸೇಲ್ ಡೀಡ್ ಅದ. ಇದ್ರ ಬಗ್ಗೆದಾಗ ಯಾರ್ದು ತಕರಾರಿಲ್ಲ. ತಕರಾರಿದ್ರೆ ತಾವು ಮುಂದಿನ ಕಾನೂನು ಪ್ರಕಾರ ಇದು ಆಸ್ತಿ ಪಡ್ಲಿಕ್ಕೆ ಅವ್ರು ಏನಾದರೂ ಮಾಡ್ಬೋದು. ಇದ್ರ ಕುರಿತು ನನಗೆ ಜೀವಕ್ಕೆ ತೊಂದರೆ ಆದ, ಇವ್ರಿಂದ ತೊಂದರೆ ಆದ ಅಂತ ತಿಳ್ಕೊಂಡು ಈಗಾಗಲೇ ಪೊಲೀಸ್ ಮಹಾನಿರ್ದೇಶಕರು, ಈಶಾನ್ಯ ಪೊಲೀಸ್ ಮಹಾನಿರೀಕ್ಷಕರು, ಜಿಲ್ಲಾ ಪೊಲೀಸ್ ಅಧೀಕ್ಷಕರಿಗೆ ದಾಖಲೆ ಸಮೇತ ದೂರು ಸಲ್ಲಿಸಿ ಒಂದೂವರೆ ತಿಂಗಳಾಗ್ಯದ. ಅದನ್ನ ಆದ್ದರಿಂದ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠರಲ್ಲಿ ಸವಿನಯ ಪ್ರಾರ್ಥನೆ ಏನು ಮಾಡ್ಕ್ಯದಪ್ಪ ಅಂತಂತಂದ್ರೆ, ನಾನು ಒಬ್ಬ ಕಾರ್ಯಕ ಸಾಮಾಜಿಕ ಕಾರ್ಯಕರ್ತ ಮತ್ತು ಈ ಆಸ್ತಿ ಮಾಲೀಕನಾದಂಥ ಧರ್ಮಪತ್ನಿ ಗಂಡನ ಮಾನ ಪಡ್ಕೋದು ನಂದು ಕಾನೂನುಬದ್ಧ ದಾಖಲೆ ಅನ್ನೋದು ನೂರಕ್ಕೆ ನೂರು ಸತ್ಯ ಇರ್ತದೆ. ಅವರಿಂದ ನಮ್ಗೆ ರಕ್ಷಣೆ ಒದಗಿಸ್ಬೇಕು. ನಮ್ಗೆ ಏನಾದರೂ ಕೂಡ ತೊಂದರೆ ಆದಲ್ಲಿ ಈ ನಗರಸಭೆ ಸದಸ್ಯರಿಂದ ಒಂದು ಎಂಟತ್ತು ಮಂದಿದು ಗ್ಯಾಂಗ್ ಅದ, ಆ ಗ್ಯಾಂಗೇ ನೇರ ಹೊಣೆಗಾರರಾಗ್ತಂತ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಪತ್ರಕರ್ತರಿಗೆ ಮತ್ತು ಟಿ ವಿ ಮಿತ್ರರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀವಿ. ನನ್ನ ಹೆಸರು ಮಾನಪ್ಪ ಹಡಪ.